ಶಿವಮೊಗ್ಗದಲ್ಲಿ ಗಂಧರ್ವ ಗಮಕ ಪಾಠಶಾಲೆ ಆರಂಭವಾಗಿದೆ. ಖ್ಯಾತ ಗಮಕಿ ವಿದ್ವಾನ್ ಕೇಶವಮೂರ್ತಿ ಅವರ ಸ್ಮರಣೆಯಲ್ಲಿ ಗಮಕ ಕಲಾವಿದ ಪ್ರಸಾದ್ ಭಾರದ್ವಾಜ್ ಅವರು ಈ ಶಾಲೆಯನ್ನ ಆರಂಭಿಸಿದ್ದಾರೆ. ಭಾನುವಾರ ಸಂಜೆ shivamogga ಜಯನಗರದ ರಾಮಮಂದಿರದಲ್ಲಿ ಮಾಜಿ ಶಾಸಕ ಖ್ಯಾತ ವ್ಯಾಖ್ಯಾನಕಾರ YSV ದತ್ತ ಉದ್ಘಾಟನೆಯನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಶ್ರೀ ಕೃಷ್ಣ ಸಂಧಾನ ಪ್ರಸಂಗದ ಗಮಕ ವಾಚನ ವ್ಯಾಖ್ಯಾನ ಕಾರ್ಯಕ್ರಮ ನಡೆಯಿತು. YSV ದತ್ತ ಹಾಗೂ ಪ್ರಸಾದ್ ಭಾರದ್ವಾಜ್ ಪ್ರಸ್ತುತಪಡಿಸಿದರು.
ಕೂಡ ಕೇಳಿಕೊಂಡು ಪ್ರೀತಿಯನ್ನು ಪ್ರಸಾದನ ಬಗ್ಗೆ ಅವರು ಇಟ್ಕೊಂಡಿದ್ದಾರೆ ಅಂಥೇಳಿ ಎಲ್ಲೆಡೆ ಪ್ರಸಾದ್ ಭಾರದ್ವಾಜನ ಕಾರ್ಯಕ್ರಮಗಳಿಗೆ ಕರೆದುಕೊಂಡು ಹೋಗ್ತಾ ಅವನು ಗಮಕ ಕ್ಷೇತ್ರದಲ್ಲಿ ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಿನ್ನೆ ದೆಹಲಿಯಲ್ಲಿ ನಡೆದಂತಹ ಪ್ರಧಾನಿ ಮೋದಿಯವರ ಪ್ರಮಾಣವಚನ ಕಾರ್ಯಕ್ರಮಕ್ಕೆ YSV ದತ್ತ ಅವರು ದೆಹಲಿಗೆ ತೆರಳಿದ್ದರು. ಅಲ್ಲಿಂದ ಬಂದು ತಕ್ಷಣ ಇಲ್ಲಿಗೆ ಆಗಮಿಸಿದ್ದಾರೆ. ಆ ಶ್ರಮವನ್ನು ಲೆಕ್ಕಿಸದೆ ಅಭಿಮಾನದಿಂದ ಇಲ್ಲಿ ಬಂದು ಈ ಪಾಠಶಾಲೆಯನ್ನು ಉದ್ಘಾಟಿಸಿ ಪ್ರಸಾದರಿಗೆ.
ಸುಮಾರು 1.5 ತಿಂಗಳಿಂದ ಗಮಕ ಪಾಠವನ್ನು ಹೇಳ್ಕೊಡ್ಬೇಕು ಅಂತ ಒಂದು ಮನಸ್ಸಿಗೆ ಬಂತು. ಒಂದು 3 ವರ್ಷದ ಕೆಳಗಡೆ ಗುರುಗಳ ಅನುಮತಿ ತಗೊಂಡು ಪಾಠವನ್ನು ಶುರು ಮಾಡಿದ್ದೆ. ಸ್ವಲ್ಪ ವಿಸ್ತಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ 1.5 ತಿಂಗಳಿಂದ ಹೇಗೆ ಮಾಡಬೇಕು, ಯಾವ ಥರ ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ಯೋಚನೆ ಮಾಡ್ತಾಯಿದ್ದೆ. ಶಿವಮೊಗ್ಗದ ಹಿರಿಯರು, ಅನೇಕ ಜನ ವಿದ್ವಾಂಸರು, ವ್ಯಾಖ್ಯಾನಕಾರರು, ವಾಚನಕಾರರು, ಸಂಗೀತಗಾರರು ಎಲ್ಲರ ಸಲಹೆ ತಗೊಂಡೆ. ಸುಮಾರು ಶಿವಮೊಗ್ಗದಲ್ಲಿ ಒಟ್ಟು 55 ಜನರನ್ನು ಭೇಟಿ ಮಾಡಿದೆ, ಯಾವ ಥರ ಮಾಡಿದ್ರೆ ಒಳ್ಳೆಯದು ಶಿವಮೊಗ್ಗದಲ್ಲಿ. ಯಾಕಂದರೆ ಶಿವಮೊಗ್ಗದಲ್ಲಿ ಮಾಡಬೇಕಾದ್ರೆ ಶಿವಮೊಗ್ಗದ ಜನತೆ ಸಹಕಾರ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಒಂದು ಕಲೆಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥ ಜನ ಇದ್ದಾರೆ, ಸಂಗೀತ ಪಾಠಶಾಲೆಗಳಿದೆ, ಸ್ಕೂಲ್ಗಳಿದೆ, ಲೈಟ್ ಮ್ಯೂಸಿಕ್ ಹೇಳ್ಕೊಡೋಂಥವ್ರು ಇದ್ದಾರೆ. ಎಲ್ಲರನ್ನೂ ಭೇಟಿ ಮಾಡಿದೆ. ಭಜನಾ ಮಂಡಳಿ ಇರ್ಬೋದು, ಮಹಿಳಾ ಸಂಘದವ್ರು ಇರ್ಬೋದು, ಅನೇಕ ಜನ ತುಂಬ ಎಲ್ಲರೂ ಹೇಳಿದ್ದು ಒಂದೇ ಅಂಶ ಏನಪ್ಪ ಅಂದರೆ, ಶಿವಮೊಗ್ಗಕ್ಕೆ ಗಮಕ ಬೇಕು ಅಂತ. ಯಾರೂ ನೀನು ಮಾಡೋದು ಇದು ತುಂಬ ಕಷ್ಟ ಇದೆ ಅಂತ ಯಾರೂ ಹೇಳಿಲ್ಲ. ಬೇಕು, ಶಿವಮೊಗ್ಗಕ್ಕೆ ಗಮಕ ಬೇಕು, ಮಾಡು ಅಂತ ಎಲ್ಲರೂ ಪ್ರೋತ್ಸಾಹ ಮಾಡಿದ್ರು. ಇದಕ್ಕಿಂತ ಹಿಂದೆ ನಮ್ಮೂರಲ್ಲಿ ಒಂದು ಗಮಕ ಸಮ್ಮೇಳನ ಆದಾಗ ಗಮಕ ಪದ ವಿಸ್ತಾರವಾಗಲಿ ಅನ್ನೋ ಹೆಸರಲ್ಲಿ ಸಮ್ಮೇಳನ ಮಾಡಿದ್ವಿ. ಭಾನುಮಯ್ಯ ಇಲ್ಲೇ ಕೂತಿದ್ದಾರೆ, ಭಾನುಪ್ರಕಾಶ್ ಹೇಳಿದರು. ಎಲ್ಲ ಸಮ್ಮೇಳನ ಮುಗೀತು, ಒಂದು ಅವಲೋಕನ ಬೈಠಕ್ಕಲ್ಲಿ ಹೇಳಿದ್ರು, ಸಮ್ಮೇಳನ ಆಯಿತು, ಚೆನ್ನಾಗಿ ಮಾಡಿದ್ವಿ, ನೆಕ್ಸ್ಟ್ ಏನು, ಇದನ್ನು ವಿಸ್ತಾರ ಮಾಡೋದು ಯಾರು? ಮೂರ್ತಿಮಾಯ ಹೋಗ್ಬೇಕಾ ವಿಸ್ತಾರ ಮಾಡಲಿಕ್ಕೆ? ಫಸ್ಟು ನಾವು ಕಲಿಬೇಕು, ವಿಸ್ತಾರ ಮಾಡಬೇಕು. ಅವತ್ತು ಮಾರನೇ ದಿವಸನೇ ನಾನು ತುಂಬ ಯಾವಾಗಲೂ ಒಂದು ನೆನೆಸ್ಕೊಳ್ಳುವಂಥವ್ರು ಯಾರಪ್ಪ, ನಮ್ಮ ಚಿಕ್ಕಪ್ಪನ. ನಾನು ಯಾವತ್ತೂ ಮೂರ್ತಿ ಮಾವರನ್ನ ಒಂದ್ಸಲನೂ ಅವ್ರ ಮುಖ ಹತ್ರಕ್ಕೆ ಹೋಗಿರಲಿಲ್ಲ. ನಮ್ಮ ಚಿಕ್ಕಪ್ಪ, ನಾನು ನಿನ್ನ ಜೊತೆಗೆ ಬರ್ತೀನಿ, ಯಾಕಂದ್ರೆ ನಂಗೆ ಸಂಗೀತ ಬರಲ್ಲ, ಸಂಗೀತದ ಯಾವ ರಾಗದ್ದು ಒಂದು ಸ್ವರನೂ ಗೊತ್ತಿಲ್ಲ ನನಗೆ, ನಾನು ನಿನ್ನ ಜೊತೆಗೆ ಬರ್ತೀನಿ ಬಾ ಅಂತ ಹೋದರು. ಒಟ್ಟಿಗೆ ಹೋದ್ವಿ, ಸುಮಾರು 6 ವರ್ಷಗಳ ಕಾಲ ಒಟ್ಟು ಕಲ್ತ್ವಿ. ಆಮೇಲೆ ಚಿಕ್ಕಪ್ಪ ಒಂದು ಮಾತು ಹೇಳಿದ್ರು, ಸಾಕು ನೀನು ಮುಂದುವರಿಸು, ನಾನು ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ ಅಂತಂದರು. ಹಾಗಾಗಿ ನನ್ನ ಚಿಕ್ಕಪ್ಪನನ್ನು ನಾನು ಯಾವಾಗಲೂ ಈ ಸಮಯದಲ್ಲಾಗಲಿ ಯಾವತ್ತೂ ಆಗಲಿ ಅವ್ರನ್ನ ನಾನು ಜ್ಞಾಪಕ ಮಾಡ್ಕೊಂಡೇ ಮಾಡ್ಕೋತೀನಿ. ಅದಾದ ನಂತರ ವಿಸ್ತಾರ ಮಾಡಬೇಕು ಅಂತ ಮನ್ಸಿಗೆ ಬಂದಾಗ ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳಿದೆ, ಸುಮಾರು ಜನ ಭೇಟಿ ಮಾಡಿದೆ ಅಂತ ಆಲೋಚನೆಗಳು ಬಂತು. ಈಗ ಒಂದು ಶಾಲೆ ಶುರು ಮಾಡಬೇಕು ಅಂತ ಅನ್ನಿಸ್ತು. ಶಾಲೆ ಆರಂಭ ಮಾಡಬೇಕು, ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ಸ್ಕೂಲ್ಗಳಿಗೆ ಹೋಗೋದ, ಜನ ಬರಬೇಕಲ್ಲ, ಹೆಂಗೆ ಜನ ಬರೋದು ಹೇಗೆ? ಹಾಗಾಗಿಯೇ ಈ ಮಹಿಳಾ ಮಂಡಳಿಗಳನ್ನು ಭೇಟಿ ಮಾಡಿ, ಮಹಿಳಾ ಸಂಘಗಳು, ಆಮೇಲೆ ಭಜನಾ ಮಂಡಳಿಗಳನ್ನು ಭೇಟಿ ಮಾಡಿ, ನಿಮ್ಮ ಮಕ್ಕಳನ್ನ ಈ ಒಂದು ಗಮಕಕ್ಕೆ ಹೇಳಿದ್ರೆ ನಾವು ಅವ್ರಿಗೆ ಒಂದು ಅಭ್ಯಾಸ ಮಾಡಿಸ್ತೀವಿ ಅಂತ ಹೇಳಿ ಒಂದು ಅಪ್ರೋಚ್ ಮಾಡಿ ಸುಮಾರು ಒಂದು 12 ಶಾಲೆಗಳಿಗೆ ಹೋದ್ವಿ. 6, 7, 8, 9 ತರಗತಿಯವರೆಗೆ ನಾವು ಪಾಠ ನಾವು ವಾಚನ ಹೇಗೆ, ವ್ಯಾಖ್ಯಾನ ಹೇಗೆ ಅಂತ ಒಂದು ಹೇಳ್ಕೊಡ್ತೀವಿ, ಅವ್ರ ಮಕ್ಕಳನ್ನ ಕಳಿಸಿ ಅಂತ ಈ ಥರ ಅಪ್ರೋಚ್ ಮಾಡಿ ನನಗೆ ತುಂಬ ಸಹಕಾರ ಕೊಟ್ಟಿದ್ದು ಶೃಂಗೇರಿ ನಾಗರಾಜ್ ಅವರು ಇರ್ಬೋದು, ವಿನಾಯಕ್ ಸರ್ ಇರ್ಬೋದು, ಅವರೆಲ್ಲ ಅವ್ರ ಹತ್ರ ಹೋಗಿ ಸುಮಾರು 1 ಗಂಟೆ 3/4 ಗಂಟೆ ಕೂತ್ಕೊಂಡು ಯಾವ ಥರ ಮಾಡಿದ್ರೆ ಒಳ್ಳೆಯದು ಶಿವಮೊಗ್ಗದಲ್ಲಿ ಗಮಕ ವಾಚನ ಪಾಠಶಾಲೆಯನ್ನು ಹೇಗೆ ಮಾಡಿದ್ರೆ ಒಳ್ಳೆಯದು ಅಂತ ಅವರೆಲ್ಲ ಸಹಕಾರದಿಂದ, ಅವರೆಲ್ಲರ ಆಲೋಚನೆಗಳಿಂದ, ಅದಕ್ಕಿಂತ ಹೆಚ್ಚಾಗಿ ಗುರುಗಳಿಗೆ.